Queen ಕ್ವಿಝಿಗೆ ಸ್ವಾಗತ. ಪ್ರತಿ ಪ್ರಶ್ನೆಗೆ ಹತ್ತು ಸೆಕೆಂಡ್ ಕೊಡಲಾಗುವುದು. ಅತಿ ಹೆಚ್ಚು ಫುಟ್ಬಾಲ್ಗಳನ್ನು ಉತ್ಪಾದಿಸುವ ದೇಶವನ್ನು ಹೆಸರಿಸಿ. Option A Bharat, option B France, option C Pakistan, option D England. ಸರಿಯಾದ ಉತ್ತರ ಆಪ್ಷನ್ ಸಿ ಪಾಕಿಸ್ತಾನ್. ಇದು ಯಾವ ದೇಶದ ಧ್ವಜ? Option A Nepal, option B Sri Lanka, option C Bhutan, option D Qatar. ಸರಿಯಾದ ಉತ್ತರ option A Nepal. Doctor M S Swaminathan ಅವರು ಈ ಕೆಳಗಿನ ಯಾವ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು? ಸರಿಯಾದ ಉತ್ತರ ಆಪ್ಷನ್ ಎ ಕೃಷಿ. ರಾಜ ರವಿವರ್ಮ ಅವರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದರು? ಆಪ್ಷನ್ ಎ ರಾಜಕೀಯ, ಆಪ್ಷನ್ ಬಿ ನೃತ್ಯ, ಆಪ್ಷನ್ ಸಿ ಸಂಗೀತ, ಆಪ್ಷನ್ ಡಿ ಪೇಂಟಿಂಗ್. ಸರಿಯಾದ ಉತ್ತರ ಆಪ್ಷನ್ ಡಿ ಪೇಂಟಿಂಗ್. ಈ ಕ್ರೀಡಾಪಟುವನ್ನು ಗುರುತಿಸಿ. ಸರಿಯಾದ ಉತ್ತರ ಅಭಿನವ್ ಬಿಂದ್ರಾ. ಕೆಳಗಿನವುಗಳಲ್ಲಿ ಜಪಾನ್ನ ಕರೆನ್ಸಿ ಯಾವುದು? Option A rouble, option B yuan, option C yen, option D renminbi. ಸರಿಯಾದ ಉತ್ತರ ಆಪ್ಷನ್ ಸಿ ಯೆನ್. ಕೋವಲಂ ಬೀಚ್ ಯಾವ ರಾಜ್ಯದಲ್ಲಿದೆ? Option A Kerala, option B Tamil Nadu, option C Karnataka, option D Goa. Option A Kerala. ಈ ಕ್ರೀಡಾಪಟುವನ್ನು ಗುರುತಿಸಿ. ಸರಿಯಾದ ಉತ್ತರ ಮರಿಯಪ್ಪನ್ ತಂಗವೇಲು. ಫ್ರಾನ್ಸ್ ರಾಜಧಾನಿ ಯಾವುದು? Option A London, option B Berlin, option C Canberra, option D Paris. ಸರಿಯಾದ ಉತ್ತರ ಆಪ್ಷನ್ ಡಿ ಪ್ಯಾರಿಸ್. ಕೊನೆಯ ಪ್ರಶ್ನೆ, ಈ ಲೋಗೋವನ್ನು ಗುರುತಿಸಿ. ಇದು ಏರ್ಟೆಲ್ ಕಂಪನಿಯ ಲೋಗೋ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಸ್ಕೋರನ್ನು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ.